A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ. ತುಮಕೂರಿನಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತ ರಕ್ಷಣಾ ಸಮಿತಿ ಹಾಗೂ ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘಟನೆಯ ಸಂಯುಕ್ತಾಶ್ರಯದಲ್ಲಿ ತುಮಕೂರು ಸ್ಲಂ ಭವನದಲ್ಲಿ ಸಾವಿತ್ರಿಬಾಯಿ ಫುಲೆ ರವರ ನೂರ ತೊಂಬತ್ತ ನಾಲ್ಕನೇ ಜಯಂತಿಯನ್ನು ಆಯೋಜಿಸಲಾಯಿತು.
ಭಕ್ತಿದ ಚರಣದಿ ಬದುಕಿಲ್ಲಿ ಹಸಿರಿನ ಪರದನಿ ಎತ್ತುವೆಯಾದರೆ.
ಸಾವಿತ್ರಿಬಾಯಿ ಫುಲೆರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದ ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್ರವರು, ಇಂದು ಸಮಾಜದಲ್ಲಿ ಶಿಕ್ಷಣವಿದ್ರೆ ಮಾತ್ರ ಘನತೆಯ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತದೆ. ಇಂದು ಆಸ್ತಿ, ಭೂಮಿ, ಮನೆ ಅಥವಾ ಚಿನ್ನಕ್ಕಿಂತ ಶಿಕ್ಷಣವೇ ಮನುಷ್ಯನಿಗೆ ದೊಡ್ಡ ಆಸ್ತಿ. ಪತಿ ಜ್ಯೋತಿಬಾ ಫುಲೆರವರ ಸಹಕಾರದೊಂದಿಗೆ ಸಾವಿತ್ರಿಬಾಯಿ ಫುಲೆ ಅವರು ತಳ ಸಮುದಾಯಗಳ ಹೆಣ್ಣುಗಳಿಗೆ, ಕೂಲಿ ಕಾರ್ಮಿಕರಿಗೆ ರಾತ್ರಿ ಶಾಲೆ ಪ್ರಾರಂಭಿಸಿ ಶಿಕ್ಷಣ ಕ್ರಾಂತಿಯನ್ನೇ ಮಾಡಿದ್ರು. ಇವರ ಶೈಕ್ಷಣಿಕ, ಸಾಮಾಜಿಕ ಸೇವೆಯನ್ನ ಮನಗಂಡ ಬ್ರಿಟಿಷ್ ಸರ್ಕಾರ ಇವರ ಸೇವೆಯನ್ನ ಶ್ಲಾಘಿಸಿ ಇಂಡಿಯನ್ ಫಸ್ಟ್ ಲೇಡಿ ಟೀಚರ್ ಎಂದು ಬಿರುದನ್ನ ಕೊಟ್ಟಿದೆ ಎಂದು ಸ್ಮರಿಸಿದ್ರು.
ಏನು ಶಿಕ್ಷಣ ನಾವು ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದೀವಿ, ಅದನ್ನೇ ನಿಜವಾದ ಸಂಪತ್ತು. ಒಬ್ಬ ಒಬ್ಬ ಮಗು ಈಗ ಒಂದು ಓದಿದ್ರೆ ಚೆನ್ನಾಗಿ, ಆ ಓದಿರೋ ವಿಚಾರವನ್ನು ಯಾರೊಬ್ಬ ಕಳ್ಳರು ಅಥವಾ ಬೇರೆಯವರು ಅವರಿಂದ ಕಿತ್ಕೊಳ್ಳಕ್ ಆಗೋದೇ ಇಲ್ಲ. ಅದಕ್ಕೋಸ್ಕರನೇ ಅದು ನಿಜವಾದ ಸಂಪತ್ತು ಅಂತ ನಾನು ಕರೀತಾ ಇದ್ದೀನಿ. ಸೊ ಈ ಒಂದು ಆದರ್ಶವನ್ನು ಸಾವಿತ್ರಿಬಾಯಿ ಫುಲೆ ಅವರು ಸುಮಾರು ಇನ್ನೂರು ಇನ್ನೂರು ವರ್ಷಗಳಿಗೆ ಮುಂಚೆನೆ ಇದನ್ನು ಯೋಚನೆ ಮಾಡಿ, ಅವ್ರಿಗೆ ಮದುವೆ ಆಗುವಾಗ ಏನು ಅವರು ಒಂಬತ್ತು ಹತ್ತು ವಯಸ್ಸಲ್ಲಿ ಅವ್ರಿಗೆ ಮದುವೆ ಆಗ್ತಾ ಇದೆ. ಅವ್ರ ಗಂಡನಿಗೆ ಅವಾಗ ವಯಸ್ಸು ಹನ್ನೆರಡು ಹದಿಮೂರು. ಏನು ಅವ್ರ ಶಾಲೆನೇ ಹೋಗ್ಲಿಲ್ಲ ಸಾವಿತ್ರಿಬಾಯಿ ಅವರು. ಬಟ್ ಅವ್ರಿಗೆ ಯಾವಾಗಲೇ ಗೊತ್ತಿತ್ತು ಇದರದ್ದು ಏನು ಆ, ಅವಶ್ಯಕತೆ ಏನಿದೆ ಅಂತ ಅವ್ರಿಗೆ ಗೊತ್ತಿತ್ತು. ಹಂಗಾಗಿ ಅವ್ರ ಮದುವೆ ಆದ್ಮೇಲೆ ಅವರು ಶಾಲೆಗೆ ಹೋಗಿ ಮತ್ತೆ ಅವರು ಟೀಚರ್ ಆಗ್ತಾರೆ. ಯಾಕೆ ಅವರು ಟೀಚರ್ ಆಗ್ತಾರೆ?
ಅವರಿಗೆ ಅದರಿಂದ ಏನೇನು ಪ್ರಯೋಜನ ಆಗಿದೆ, ಅದು ಎಲ್ಲ ಜನರಿಗೂ, ಎಲ್ಲ ಮಹಿಳೆಯರಿಗೂ ಅದು ತಲುಪಬೇಕು ಅನ್ನೋ ಒಂದು ದೊಡ್ಡ ದೃಷ್ಟಿ, ಒಂದು ದೊಡ್ಡ ಗುರಿ ಇಟ್ಕೊಂಡು, ಇಡೀ ಸಮಾಜನೇ ನಮ್ಮಿಂದ ಒಂದು ಬದಲಾವಣೆ ಆಗಬಹುದು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಅವರು ಫಸ್ಟು ಲೇಡಿ ಟೀಚರ್ ಆಗ್ತಾರೆ. ಸೊ ಈಗ ನೋಡಿ, ತಾವು ಸರ್ಕಾರಿ ಶಾಲೆಯಲ್ಲಿ ಎಷ್ಟೊಂದು ಮಹಿಳೆಯರು ಇದ್ದಾರೆ ಶಿಕ್ಷಕರಾಗಿ. ಸೊ ಅವ್ರಿಗೆಲ್ಲರಿಗೂ ಒಂದು ಮುನ್ನುಡಿ ಸಾವಿತ್ರಿಬಾಯಿ ಅವರು.
ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ತುಮಕೂರು ಮಹಾನಗರ ಪಾಲಿಕೆ ಆಯುಕ್ತರಾದ ಬಿವಿ ಅಶ್ವಿಜಾರವರು ಸಾವಿತ್ರಿಬಾಯಿ ಫುಲೆ ಅವರ ಬಾಲ್ಯ ಜೀವನವನ್ನ ಸ್ಮರಿಸುತ್ತಾ ಅವರ ಬದುಕು ಸಾಧನೆ ಎಲ್ಲರಿಗೂ ಮಾದರಿಯಾಗಬೇಕು ಎಂದು ತಿಳಿಸಿದರು. A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.